जब जुल्मों का हो सामना, तब तू ही हमें थामना। वो बुराई करे हम भलाई करे, नहीं बदले की हो कामना। बढ़ते प्यार का हर कदम और मिटे बैर का ये भरम। नेकी पर चले और बदी से टले, ताकि हंसते हुए निकले दम। ऐ मालिक तेरे बंदे हम, ऐसे हो हमारे करम। नेकी पर चले और बदी से टले, ताकि हंसते हुए निकले दम, ताकि हंसते हुए निकले दम, ताकि हंसते हुए निकले दम, ताकि हंसते हुए निकले दम। ऐ मालिक तेरे बंदे हम, ऐसे हो हमारे करम।
ಮಾಡ್ತಾ ಇದ್ದಾಗ ರೆಗ್ಯುಲರ್ ಆಗಿ ಸ್ಕೂಲ್ಸ್ ಅಂಡ್ ಕಾಲೇಜಸ್ ಹೋದಾಗ I should tell them, ನೀವು ಬರೀ ಇಂಜಿನಿಯರಿಂಗ್ ಮೆಡಿಕಲ್ ಅಲ್ಲ, there are ample opportunities in the society to go to different jobs.
नेकी पर।
ಅದರಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರುವಂತದ್ದು ಕೆ ಎ ಎಸ್, I A S ಬಗ್ಗೆ, I P S ಬಗ್ಗೆ ನಾನು ಹೇಳ್ತಾ ಇದ್ದೆ. ಅದರಲ್ಲಿ ಪಾಸ್ ಆಗಿ ಹೋಗಿ even after doing your engineering you can go to M B A or different field ಅಂತ ಹೇಳ್ತಾ ಇದ್ದೆ. This is new. ನಾವು ಬೇರೆಯವರು ಇದನ್ನ ತಮಗೆ ಒಂದು ಆ, ಮನಸ್ಸಿನಲ್ಲಿ ತಂದಿಟ್ಟಿದ್ದಾರೆ. ಈಗ ನೇರವಾಗಿ ಡಿಫೆನ್ಸ್ ಸೇರ್ಲಿಕ್ಕೆ ತರಬೇತಿ ಇರುವಂತದ್ದನ್ನ ಯಾರು ಈ ಭಾಗದಲ್ಲಿ ಯಾರಿಗೂ ಗಮನಕ್ಕೆ ತಂದಿರಲಿಲ್ಲ. ಅದಕ್ಕೋಸ್ಕರ I am honoured to be in this function. ಯಾಕಂದ್ರೆ ದೇಶದ ರಕ್ಷಣೆಗೋಸ್ಕರ ಮಕ್ಕಳನ್ನು ತರಬೇತಿಯನ್ನು ಮಾಡುವಂತ ಒಂದು ವ್ಯವಸ್ಥೆ ಇದೆಯಲ್ಲ. I would like to visit your institute once because I want to see how it runs, ಹೇಗೆ ಎಷ್ಟು ಎಷ್ಟು ಜನ ತರಬೇತಿದಾರರಿದ್ದಾರೆ, what type of training you give, because we have absolutely no idea here. ಯಾವ ರೀತಿ ತರಬೇತಿಯನ್ನು ಕೊಟ್ಟು ನಾವು ಅಗ್ನಿವೀರ್ ನೋಡಿದ್ದೇವೆ, but Agniveer is not that successful as we thought earlier.
ಅಲ್ಲಿ ಸಹ ಬೇರೆ ಬೇರೆ ರೀತಿ ಇದೆ. ಆದ್ರೆ ಅವರಿಗೆ ಪರ್ಮನೆಂಟ್ ಜಾಬ್ ಸಿಗ್ತಾ ಇಲ್ಲ. ಅಗ್ನಿವೀರ್ನಲ್ಲಿ ತರಬೇತಿ ಆದವರಿಗೆ ಪರ್ಮನೆಂಟ್ ಜಾಬ್ ಅಲ್ಲ, ಫಾರ್ ಶಾರ್ಟ್ ಪೀರಿಯಡ್ ಅದು. ಅದರಿಂದ ಇದು ಪರ್ಮನೆಂಟ್ ಜಾಬ್. ಡಿಫೆನ್ಸ್ಗೆ ಸೇರುವಂಥದ್ದು ಏರ್ ಫೋರ್ಸ್ ಇದೆ, ಮತ್ತೆ ಆರ್ಮಿ ಡೈರೆಕ್ಟ್ ಆಗಿ ಸೇರ್ಬೋದು, ನೇವಿಯಲ್ಲಿ ಹೋಗ್ಬೋದು. ಇದಕ್ಕೆಲ್ಲ ತರಬೇತಿಯನ್ನು ಕೊಡುವಂಥದ್ದು ನಮಗೀಗ probably it's too late in the day. ನನಗೂ ಸಾಧ್ಯ ಇಲ್ಲ, ನನ್ನ ಮಕ್ಕಳಿಗೂ ಆಗೋದಿಲ್ಲ, they are also age. ಆದರೆ ಮುಂದೆ ಅದರ ಅವಕಾಶ ಸಿಕ್ಕಿದ್ರೆ, ಸೇರಿಸುವಂತ ಅವಕಾಶ ಸಿಕ್ಕಿದ್ರೆ ಖಂಡಿತ ಅದ್ರ ಬಗ್ಗೆ ನಾನು I think of. I advise my younger friends to go to academy and get trained. ಹೋಗಿ ತರಬೇತಿಯನ್ನು ತರಬೇತಿಯನ್ನು ತಗೊಳ್ಳೋದು ಮಾತ್ರ ಮಾತ್ರ ಅಲ್ಲ, ಗೆಟ್ ಸೆಲೆಕ್ಟೆಡ್. ಆ ದೇಶ ಭಕ್ತಿಯ ಬಗ್ಗೆ ಅವರು ಏನು ಜೀವವನ್ನು ಕೊಡ್ಲಿಕ್ಕೆ ತಯಾರಿರ್ತಾರೆ, ಅದು ಎಲ್ಲದಕ್ಕಿಂತ ದೊಡ್ಡದು. ನಮ್ಮ young generation is refuse either refusing to contest competitive exams, appear for competitive exam, or not uh, uh, you are not prepared to work hard. ಇದಕ್ಕೆ ಬಹಳ ಕಷ್ಟ ಪಡಬೇಕಾಗ್ತದೆ. ನೀವು ಎಣಿಸಿದಷ್ಟು ಸುಲಭವೂ ಇಲ್ಲ ಡಿಫೆನ್ಸ್ ಅಲ್ಲಿ. ಕೆ ಎಸ್ ಐ ಎಸ್ ಗಾದ್ರೂ ಓದಿ ಪಾಸ್ ಆಗ್ಬೋದು, ಇದರಲ್ಲ ಇಲ್ಲ. ಇದರಲ್ಲಿ ನೀವು ದಿನನಿತ್ಯ ಬೆಳಿಗ್ಗೆ ಸ್ಟ್ರಗಲ್ ಮಾಡಬೇಕು. ಆ ಅದಾದ ಮೇಲೆ ಫಿಟ್ನೆಸ್ ನಿಮ್ದು ಪರ್ಫೆಕ್ಟ್ ಇರ್ಬೇಕಾಗ್ತದೆ. ಅದನ್ನು ನೋಡುವಾಗ ಖಂಡಿತವಾಗಿ ಯುವಕ ಯುವತಿಯರಿಗೆ probably I want you to take few students there to academy, show how they are trained, because they may get more interest in uh, getting into the defense. ಯಾಕಂದ್ರೆ ನಾವು ನೋಡ್ಲೇ ಇಲ್ಲ, ಇಲ್ಲಿ ಟ್ರೈನಿಂಗ್ ಅನ್ನು ನೋಡ್ಲಿಲ್ಲ. ಟ್ರೈನಿಂಗ್ ಇದೆ ಅಂತ ಗೊತ್ತಿಲ್ಲ ಇಲ್ಲಿ ಯಾರಿಗೂ. Request ನಮ್ಮ media to give more publicity to this program. ಯಾಕಂದ್ರೆ ಇಷ್ಟು this is the first program I think we have having in Udupi district. ತುಂಬಾ ಜನ ಡಿಗ್ರಿ ಹೋಲ್ಡರ್ಸ್ ಎಲ್ಲ ಪಾಸ್ ಆಗಿ ಬರ್ತಾರೆ, ಎಜುಕೇಶನ್ ಜಾಸ್ತಿ ಇದೆ, ಆದ್ರಿಂದ ನಿರುದ್ಯೋಗ ಸೃಷ್ಟಿಯಾಗಿದೆ ಅಂತ. It is job of the government, responsibility of the government. Education ಕೊಡುವಂಥದ್ದು ಹೌದು, ಎಂಪ್ಲಾಯ್ಮೆಂಟ್ ಕೊಡುವಂಥದ್ದು ಹೌದು. ಅದನ್ನು ಬಿಟ್ಟು ಜಾಸ್ತಿ ಜನ ಕಲಿತು ಕೂಡಲೇ ಇದು ನಿರುದ್ಯೋಗ ಸೃಷ್ಟಿ ಆಯಿತು ಅಂತ ಹೇಳುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದನ್ನ ಹೇಳಿದವರು ಅರ್ಥವನ್ನು ಮಾಡ್ಕೊಳ್ಬೇಕು ಅಂತ ಅವರಿಗೆ ಸ್ವಲ್ಪ ಯಾರಾದ್ರು ತಿಳಿಯಬೇಕಾಗ್ತದೆ. ಖಂಡಿತ ಇಂಥ ಮಾತನ್ನ ಆಡಬಾರ್ದು. ಯಾಕಂದ್ರೆ ನೀವು ಡಿಸ್ಕರೇಜ್ ಮಾಡ್ತಾ ಇದ್ದೀರಿ ಮಕ್ಕಳಿಗೆ, ಓದೋದಕ್ಕೆ ಡಿಸ್ಕರೇಜ್ ಮಾಡ್ತೀರಿ. ನೀವು ಓದ್ಲೇಬೇಡ ಅಂತ ಹೇಳುವ ಪರಿಸ್ಥಿತಿ ತಂದಿಡಬಾರ್ದು. ದಯವಿಟ್ಟು ಎಷ್ಟು ಜಾಸ್ತಿ ಟ್ರೈನಿಂಗ್ ಅನ್ನು ಕೊಡ್ಲಿಕ್ಕಾಗ್ತದೆ, ಯಾವುದಲ್ಲಿ ಟ್ರೈನಿಂಗ್ ಕೊಡ್ಲಿಕ್ಕಾಗ್ತದೆ ಅದನ್ನು ಮಾಡಿ. ಈಗ ನೀವು ಟ್ರೈನಿಂಗ್ ನೇವಿಯಲ್ಲಿ ಆದ್ರೆ ನೇವಿಯಲ್ಲಿ ಕೆಲಸ ಸಿಗ್ತದೆ, ಮರ್ಚೆಂಟ್ ನೇವಿ ಹೋಗ್ಬೋದು.
You can get into merchant navy ಅಲ್ವಾ? ಅದರ ಬಗ್ಗೆ ಸ್ವಲ್ಪ ಐಡಿಯಾ, ನಾವು ಟ್ರೈನಿಂಗ್ ಹೋಗದೆ ಇದ್ರೆ ಸ್ವಲ್ಪ ಪುಸ್ತಕ ಓದಿ ಐಡಿಯಾ ಇದೆ. ಹಾಗೆ ಡಿಫೆನ್ಸ್ ನಲ್ಲಿ ಸೇರ್ಲಿಕ್ಕೆ ಆಗುದು ಅಂದ್ರೆ ಏರ್ಫೋರ್ಸ್ ನಲ್ಲಿ ಟ್ರೈನ್ ಆದವರು ಕಮರ್ಷಿಯಲ್ ಪೈಲಟ್ ಆಗಿ ಹೋಗ್ಲಿಕ್ಕೂ ಸಹ ಟ್ರೈನಿಂಗ್ ಆಗಿ ಹೋಗ್ಲಿಕ್ಕೆ ಆಗ್ತದೆ. ಎಲ್ಲವನ್ನು ನಾವು ಅರ್ಥವನ್ನು ಮಾಡ್ಕೊಳ್ಬೇಕು. ಕೆಲವು ಸಲ ಸೆಕ್ಯೂರಿಟಿ ಆಫೀಸರ್ ಆಗಿ ತಗೊಳ್ತಾರೆ, ರಿಟೈರ್ ಆದ ಮೇಲೆ ನಿಮ್ಗೆ ಎಂಪ್ಲಾಯ್ಮೆಂಟ್ ಅಪರ್ಚುನಿಟಿ ಇದೆ. ಇವೆಲ್ಲವನ್ನ ನೋಡುವಾಗ ನಾನು ಬ್ಯಾರೀಸ್ ಇನ್ಸ್ಟಿಟ್ಯೂಟ್ ನ ಈ ಒಂದು ತರಬೇತಿಗೆ ಕಾರ್ಯಕ್ರಮ, ನಾವು ಎಲ್ಲರೂ ಎಣಿಸುವಂತದ್ದು ಡಿಗ್ರಿ ಆಗ್ಬೇಕು, ಪೋಸ್ಟ್ ಗ್ರಾಜುಯೇಷನ್ ಆದ ಆಮೇಲೆ ಕೆಲಸ ಹುಡುಕುದಂತ. ನಾವು you should think when you are in school what I should become ಅಂತ. ನೀವು ಹೆಚ್ಚಿನವರಿಗೆ ಏನಾಗ್ತಾ ಇದೆ ಅಂದ್ರೆ ಡಿಗ್ರಿ ಆದ ಕೂಡಲೇ ಬರ್ತಾರೆ ಕೆಲಸ ಬೇಕು ಅಂತ. ಎಲ್ಲಿ ಎಲ್ಲಿಯಾದ್ರೂ ಅಡ್ಡಿಲ್ಲ. See, that is one bad thing. ಎಲ್ಲಿಯಾದ್ರೂ ಕೆಲಸ ಸಿಕ್ಕುದಿಲ್ಲ. ನಿಮಗೆ ಯಾವ್ದ್ರಲ್ಲಿ ಆಸಕ್ತಿ ಇದೆ ಅಂತ ಅದರಲ್ಲಿ ಟ್ರೈನಿಂಗ್ ಅನ್ನು ತಗೊಳ್ಬೇಕು. I would have missed very important program. ಎಲ್ಲ ಶಾಲೆಗಳಿಗೆ ಕಾಲೇಜುಗಳಿಗೆ ಹೋಗಿ ಭಾಷಣವನ್ನು ಮಾಡ್ತೇವೆ. ಅದರೊಟ್ಟಿಗೆ ಇದು ಶುರು ಮಾಡಿದ probably I can speak to other students also on this aspect. Thank you for giving me compliment. Not only that, thank you very much for inviting me to this function and giving me an opportunity to be with uh, Anish Kutty and students. All the best to you. Thank you.
ನಮ್ಮ ಕಡೆ ಮಕ್ಕಳು ಡಿಫೆನ್ಸಿಗೆ ಹೋಗ್ತಾ ಇಲ್ಲ. ಏನೋ ಡಿಫೆನ್ಸ್ ಎಷ್ಟು ಒಂದು ಒಳ್ಳೆಯ ಕೆಲಸ ಅಂತ ಹೇಳಿದರೆ, ಡಿಫೆನ್ಸಿನ ಒಂದು ಅಡ್ವಾಂಟೇಜ್ ಹೇಗೆ ಅಂತ ಹೇಳಿದರೆ, ಬಾಕಿ ಎಲ್ಲ ಕಡೆ ನಿಮ್ಗೆ ಕೆಲಸ ಸಿಗ್ತದೆ, ಕೆಲಸ ಸಿಗ್ತದೆ, ಕೆಲಸದೊಟ್ಟಿಗೆ ಸಂಬಳ ಸಿಗ್ತದೆ. ಇಲ್ಲಿ ಕೆಲಸ ಸಂಬಳದೊಟ್ಟಿಗೆ ಒಂದು ಮರ್ಯಾದೆ ಇದೆ, ಒಂದು ಘನತೆ ಇದೆ, ಒಂದು ಹೆಮ್ಮೆ ಇದೆ. ಅದು ಭಾರತ ದೇಶಕ್ಕೆ, ನಮ್ಮ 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 ದೇಶಕ್ಕೆ ಒಂದು ತ್ಯಾಗ ಮಾಡುವಂತ ಒಂದು ಅಪರ್ಚುನಿಟಿ ಇದೆ. ಇನ್ನು ಇಂಥ ಕೆಲಸ ಬೇರೆ ಇಲ್ಲಿ ಯಾವುದಕ್ಕೂ ನಿಮಗೆ ಸಿಗ್ಲಿಕ್ಕಿಲ್ಲ. ನೀವೀಗ ಡಾಕ್ಟರ್ ಆದ್ರೆ ಆ ಪೇಷಂಟಿಗೆ ನಿಮ್ಮ ಬಗ್ಗೆ ಅರಿವಿರ್ಬೋದು. ಇನ್ನು ನೀವು ಇಂಜಿನಿಯರ್ ಆದ್ರೆ ಆ ಯಾ- ಇಲ್ಲಿ ಕೆಲಸ ಮಾಡ್ತೀರಾ ಅವರಿಗೆ ತಮ್ಮ ಬಗ್ಗೆ ಗೊತ್ತಿರ್ಬೋದು. ಆದ್ರೆ ನೀವು ಡಿಫೆನ್ಸ್ ಅಲ್ಲಿ ಇದ್ರೆ ಪ್ರತಿ ಒಬ್ಬರಿಗೂ ನೀವು ಬರೇ ನಾವು ಬರೇ ಮರಣದ ಮರಣದ ತನಕ ಅಲ್ಲ, ಮರಣದ ನಂತರ. ಫಾರ್ ಎಕ್ಸಾಂಪಲ್, ನಾವು ಈಗ ಈ ನೂರು ಇದ್ದಾರಲ್ಲ, ನೂರೀಗ ನಾಳೆ ಕರ್ನಲ್ ಆಗಿಬಿಟ್ಟ. ಅವನ ಹೆಸರೇನಾಯ್ತು? ಕರ್ನಲ್ ನೂರ್. ಘನತೆ ಬಂದಾಯ್ತು. ಆ ಕರ್ನಲ್ ನೂರು ಬರುವಾಗ ಹೋಗುವಾಗ ಎಲ್ಲರೂ ಅವನಿಗೆ ಸೆಲ್ಯೂಟ್ ಮಾಡ್ತಾರೆ, ಇವರು ಕರ್ನಲ್ ಸಾಬ್ ಅಂತ ಹೇಳಿ. ಬರೇ ಅದಲ್ಲ, ಕರ್ನಲ್ ನೂರು ನೂರು ವರ್ಷ ಆ, ಬದುಕಿದ ನಂತರ, ನಾನು ಬೇಗ ಹೇಳಿರ್ತೇನೆ, ನಾನು ಸೀದಾ ಹೇಳುವುದಲ್ಲ, ಕರ್ನಲ್ ನೂರು ಮರಣದ ನಂತರ ಅಂತ ಹೇಳುವುದಲ್ಲ. ಕೆಲವು ಯೋಚನೆ ಮಾಡುವುದಾದ್ರೆ ಈ ಮರ ನಾನು ಬೇಗ ಸತ್ತು ಬಿಟ್ರೆ ಇಲ್ಲ. ಕರ್ನಲ್ ನೂರು ನೂರು ವರ್ಷ ಬದುಕಿದ ನಂತರ, ತಿರುಗಿ ಹೋದ ನಂತರ ಅವನ ಮಕ್ಕಳಿಗೆ ಹೇಳಿದರು ಕರ್ನಲ್ ಸಾಬ್ರ ಮಕ್ಕಳು ಅಂತ ಹೇಳಿ.
ಅವನ ಮೊಮ್ಮಕ್ಕಳಿಗೆ ಏನು ಕರೆಯುವುದು ಹೇಗೆ? ಕರ್ನಲ್ ಸಾಹೇಬರ ಮೊಮ್ಮಕ್ಕಳು ಅಂತ ಹೇಳಿ. He's a grandson of Colonel Noor, he's a son of Colonel Noor, he's a brother in law of Colonel Noor. You know, that is a, that is a, that, you know, the unique um, uh, elevation you will get by joining uh, the defense. That is one aspect. Number two, you join, you know, you feel that you wanted to explore the other side, no problem. fifteen years you work, then you resign, then you come back. If anybody is getting one lakh rupee salary for a ex, you know, job, you will get double the salary.
Me, I am very proud that I am Anish Kutti, and I am, uh, because of my institute and because of me, I teach mathematics. seven hundred fifty plus students of my are serving the Indian Army, Navy, Air Force as officers, not through Agniveers, as officers in the Indian defense system through various exams. I'll name the exam, you repeat with me. The first exam is N D A. Say loudly. Uh, it is called National Defense Academy. The other exam is called C D S. Say loudly. Combined Defense Service. Third exam is AFCAT. Say loudly. It's an uh, pure Air Force entry. Then there is more to come. Next slide, please. I will come with that.
Former Member of Parliament, Government of India, has shaped the defense aspirations of. We are equally delighted to welcome the students from other institutions who have joined us for this session.